ಶ್ರೋತೃಗಳಿಗೆ ನಮಸ್ಕಾರ. ನಾನು ರಾಮಾನುಜದಾಸ. ಸಜ್ಜನನಾಗು ಮನುಜ ಕಾರ್ಯಕ್ರಮದಲ್ಲಿ GEETHA GYANA PARVA ಸಂಚಿಕೆ 28. ಶುಕ್ಲಾಂಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಯಸ್ಯ ದ್ವಿರದವಕ್ತ್ರಾದ್ಯಾಃ ಪಾರಿಷದ್ಯಾ ಪರಶ್ರತಂ ವಿಘ್ನಂ ನಿಘ್ನಂತಿ ಸತತಂ ವಿಶ್ವಕ್ಸೇನಂ ತಮಾಶ್ರಯೇ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯಾಃ ಪತಯೇ ನಮಃ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂತಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಕೃಷ್ಣಾಯ ವಾಸುದೇವಾಯ ದೇವಕೀ ನಂದನಾಯ ಚ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಕೊನೆಯ ಮೂರು ಶ್ಲೋಕಗಳಲ್ಲಿ ಅಧಿಭೂತ, ಅಧಿದೈವ, ಅಧಿಯಜ್ಞಗಳು ಅನ್ನ ಯಾರು ಅಂತ್ಯಕಾಲದಲ್ಲಿ ತಿಳಿದು ನನ್ನನ್ನು ಸ್ಮರಿಸುತ್ತಾರೋ ಅವರು ನನ್ನನ್ನೇ ಪಡೆಯುತ್ತಾರೆ ಅಂತ ಹೇಳಿಬಿಟ್ಟ. ಈ ಅಧಿಭೂತ, ಅಧಿದೈವ, ಅಧಿಯಜ್ಞಗಳನ್ನು ನಾವು ತಿಳಿಯಬೇಕು. ಯಾವ ರೀತಿ ತಿಳಿಯೋದು? ತಿಳಿಯದೇ ಇದ್ದರೆ ಏನಾಗತ್ತೆ? ಅಧಿಭೂತ, ಅಧಿದೈವ, ಅಧಿಯಜ್ಞಗಳು ಇವುಗಳನ್ನು ನಾವು ತಿಳಿಯದೆ ಹೋದರೆ 7 ಪ್ರಶ್ನೆಗಳನ್ನು ಮುಂದೆ ಕೇಳ್ತಾನೆ ಅರ್ಜುನ, ಅದಕ್ಕೆ ಉತ್ತರವನ್ನು ಕೂಡ ಕೊಡ್ತಾನೆ. ಇದನ್ನು ನಾವು ತಿಳಿಯದೇ ಇದ್ದರೆ ಹುಟ್ಟು ಸಾವಿನ ಚಕ್ರದಲ್ಲಿ, ಹುಟ್ಟು ಸಾವಿನ ಸುಳಿಯಲ್ಲಿ ಸಿಕ್ಕಿಕೊಂಡು ಒದ್ದಾಡಬೇಕಾಗುತ್ತೆ, ಮೋಕ್ಷ ಪ್ರಾಪ್ತಿ ಆಗೋದಿಲ್ಲ. ಇದರಿಂದ ತಪ್ಪಿಸಿಕೊಳ್ಳಬೇಕಾದ್ರೆ ನಾವೇನು ಮಾಡಬೇಕು? ಮಾಮಾಶ್ರಿತ್ಯ ಯತಂತಿಯೇ, ಭಗವಂತನೇ ಹೇಳ್ತಾನೆ, ನನ್ನನ್ನು ಆಶ್ರಯಿಸಿ ಅವರೆಲ್ಲರೂ ಕೂಡ ನನ್ನನ್ನು ಶರಣಾಗತನಾಗಿ ನನಗೇ ಸಮಸ್ತವನ್ನು ಅರ್ಪಿಸಿ ಯೋಗಸ್ಥನಾಗಿ ಕರ್ಮವನ್ನು ಮಾಡಿ ಬ್ರಹ್ಮಾರ್ಪಣಂ ಬ್ರಹ್ಮಹವಿಹಿ ಬ್ರಹ್ಮಾಗ್ನಿರ್ ಬ್ರಹ್ಮಣಾಹುತಂ ಬ್ರಹ್ಮೇಣ ತೇನ ಗಂತವ್ಯಂ ಬ್ರಹ್ಮಕರ್ಮ ಸಮಾಧಿನಂ ಅನ್ನುವ ರೀತಿಯಲ್ಲಿ ಎಲ್ಲವನ್ನೂ ಕೂಡ ನನಗೆ ಅರ್ಪಿಸಿ ಆ ಕರ್ಮವನ್ನು ಮಾಡಿದರೆ ಮತ್ತು ಕರ್ಮದಲ್ಲಿ ಅಕರ್ಮವನ್ನು ನೋಡಿದರೆ, ಹಿಂದೆ ಹೇಳಿದ್ವಿ ನಾವು, ಕರ್ಮದಲ್ಲಿ ಅಕರ್ಮವನ್ನು ಮಾಡಿ ನೋಡೋದು ಅಂದರೆ ನಾನು ಮಾಡಿದ್ದು ಯಾವುದು ನಾನು ಮಾಡಿದ್ದಲ್ಲ, ನನಗೆ ಸೇರಿದ್ದಲ್ಲ, ಎಲ್ಲ ಭಗವಂತ ಮಾಡಿಸಿಕೊಂಡ. ನಾನು ಏನನ್ನೂ ಮಾಡತಕ್ಕಂಥವನು ಅಲ್ಲ, ನಾನು ಸ್ವತಂತ್ರ ಅನ್ನೋ ಭಾವನೆಯೇ ಇರಬಾರ್ದು, ನಾನು ಭಗವಂತನ ಚರಣದಾಸ ಅನ್ನತಕ್ಕಂಥ ಭಾವನೆ ಇರಬೇಕು. ಏನನ್ನೂ ಕೂಡ ನಾನು ಮಾಡಿದೆ, ನನ್ನಿಂದ ಅಥವಾ ನಾ ಮಾಡುವವನೂ ನಾನಲ್ಲ, ಮಾಡಿಸುವವನೂ ನಾನಲ್ಲ, ನನಗೂ ಮಾಡುವ ಕೆಲಸಕ್ಕೂ ಯಾವ ಸಂಬಂಧವೂ ಇಲ್ಲ ಅನ್ನುವ ಭಾವನೆಯಲ್ಲಿ ಅವನು ಬದುಕಿದರೆ ಅವನಿಗೆ ಭಗವತ್ ಸ್ಮರಣೆ ಅಂತ್ಯಕಾಲದಲ್ಲಿ ಕೂಡ ಅವನಿಗೆ ಬರಬೇಕು ಅಂತ ಅಂದರೆ ತಾನು ಈ ಭಾವನೆಯಲ್ಲಿ ಇರಬೇಕು, ಸದಾ ನಿರತವಾಗಿ ಅಭ್ಯಾಸವನ್ನು ಮಾಡಬೇಕು. ಭ್ರಷ್ಟರಾದಂತಹವರಿಗೆ ದುಷ್ಟರಾದಂತಹವರಿಗೆ ಈ ಸ್ಮರಣೆ ಬರೋದಿಲ್ಲ, ಮರಣದ ಚಕ್ರ ಸುಳಿ ಅವರಿಗೆ ತಪ್ಪುವುದಿಲ್ಲ. ಆದ್ದರಿಂದಲೇ ನಮ್ಮ ಪುರಂದರದಾಸರ ಕೀರ್ತನೆಯಲ್ಲಿ ಹೇಳ್ತಾರೆ, ರಾಮ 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 ಸೀತಾ ರಾಮ ಎನ್ನಿರೋ, ಅಮರಪತಿಯ ದಿವ್ಯನಾಮ ಅಂದು ಒದಗದೋ, ರಾಮ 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 ಸೀತಾ ರಾಮ ಎನ್ನಿರೋ. ಯಾವಾಗ ಭರದಿಯ ಮನ ಭಟರು ಬಂದು ಹೊರಡಿರೆಂದು ಮೇಟಿ ತುಳಿದು ಕೊರಳಿಗಾತ್ಮ ಸೇರಿದಾಗ ಹರಿಯ ನಾಮ ಒದಗದೋ, ರಾಮ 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 ಸೀತಾ ರಾಮ ಎನ್ನಿರೋ. ಕೆಟ್ಟ ಜನ್ಮದಲ್ಲಿ ಹುಟ್ಟಿ ದೃಷ್ಟಕರ್ಮ ಮಾಡಿ ಬೇಗ ಬಿಟ್ಟು ಹೋಗುವಾಗ ಪುರಂದರ ವಿಠಲ ನಾಮ ಒದಗದೋ, ರಾಮ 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 ಸೀತಾ ರಾಮ ಎನ್ನಿರೋ. ಆದ್ದರಿಂದ ಯಮನ ಭಟರು ಬಂದು ನಮ್ಮ ಕುತ್ತಿಗೆಗೆ ಪಾಶವನ್ನು ಹಾಕಿ ಎಳೀತಾ ಇರತಕ್ಕಂತಹ ಸಮಯದಲ್ಲಿ ನಮಗೆ ಬರೋದಿಲ್ಲ ನಾಮ. ಹಾಗೆ ನಾಮ ಅದು ನಿರಂತರವಾಗಿ ನಾವು ಅಭ್ಯಾಸವನ್ನು ಮಾಡಬೇಕು, ಆ ಪರಮಾತ್ಮನನ್ನು ತಿಳಿದುಕೊಳ್ಳಬೇಕು. ಯಾವ ರೀತಿ ತಿಳಿದುಕೊಳ್ಬೇಕು ಅಂತಂದರೆ, ಭಗವಂತ ಈ ಸೃಷ್ಟಿಗೆ ಕಾರಣ. ಕಾರಣ ಆದಂತಹ ಭಗವಂತ ಅವ್ಯಕ್ತ, ಅವನು ಕಾಣೋದಿಲ್ಲ. ಅದೇ ಹೇಳಿದ್ನಲ್ಲಪ್ಪ, ಮಾಯೆ ಇರುವುದರಿಂದ ಹಿಂದಿನ ಹಾಡಿನಲ್ಲೇ ಹೇಳಿದ ದುಷ್ಟಕರ್ಮ ಮಾಡಿ. ಯಾಕೆಂದರೆ ವಾಸನೆಗಳ ಎಳೆತಕ್ಕೆ ಬೇರೆ ಬೇರೆ ಕಾಮನೆಗಳಿಂದ ನಾವು ದುಷ್ಟಕರ್ಮಗಳನ್ನು ಮಾಡ್ತೀವಿ. ಹಾಗಾಗಿ ಮೋಡ ಕವಿದ ವಾತಾವರಣ ಇರುವುದರಿಂದ ಸೂರ್ಯ ಕಾಣೋದಿಲ್ಲ ಅನ್ನುವ ರೀತಿಯಲ್ಲಿ ಆ ಭಗವಂತ ನಮಗೆ ಕಾಣದೇ ಇರೋದರಿಂದ ನಾವು ಆ ಅವ್ಯಕ್ತನನ್ನು ನೋಡುವುದಕ್ಕೆ ಕಷ್ಟ. ಹಾಗಾಗಿ ಕಾರಣವಲ್ಲದೆ ಹೋದರೂ ಅವನು ಮಾಡುವ ಕಾರ್ಯ ಅದ್ಭುತವಾದಂತಹ ಸೃಷ್ಟಿ, ಜೀವ ಜಡ ಚೈತನ್ಯ ಎಲ್ಲ ವಸ್ತುಗಳನ್ನು ಸೃಷ್ಟಿ ಮಾಡಿದಂತಹ ಈ ಅದ್ಭುತವಾದ ಪ್ರಪಂಚವನ್ನು ನೋಡಿದರೆ ಈ ಜಗತ್ತನ್ನು ನೋಡಿದರೆ ನಾವು ಜನಾರ್ದನನನ್ನು ಅರ್ಥ ಮಾಡಿಕೊಳ್ಳಬೇಕು. ಕಾರ್ಯವನ್ನು ನೋಡಿ ಕಾರಣವನ್ನು ನಾವು ಅರ್ಥ ಮಾಡಿಕೊಳ್ಳಬೇಕು. ಅವನ ಸರ್ವಜ್ಞತ್ವವನ್ನು, ಅವನ ಪರಿಪೂರ್ಣತ್ವವನ್ನು, ಅವನ ಶ್ರೇಷ್ಠತೆಯನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ಅಂದರೆ ಈ ಜಗತ್ತನ್ನು ನೋಡಿ ಆ ಜಗನ್ನಾಥನನ್ನು ನಾವು ಅರ್ಥ ಮಾಡಿಕೊಳ್ಬೇಕು ಅಂತ ತಿಳಿದವರು ಹೇಳ್ತಾರೆ. ಇನ್ನು ನಮ್ಮ ಇದೇ ಮಾತನ್ನು ಈ ಇಡೀ 8ನೇ ಅಧ್ಯಾಯದಲ್ಲಿ ಬರತಕ್ಕಂತಹ ಎಲ್ಲ ವಿಚಾರಗಳನ್ನು, ಆ 8 ಪ್ರಶ್ನೆಗಳನ್ನು ನಮ್ಮ DVG ಅವರು ಆ 8ನೇ ಅಧ್ಯಾಯಕ್ಕೆ ಒಂದು ಮುಖಪುಟವನ್ನು ಬರೀತಾರೆ. ಅದರಲ್ಲಿ ಒಂದು ಷಟ್ಪದಿ, 2 ಷಟ್ಪದಿಗಳನ್ನು ಬರೀತಾರೆ. ಅದರಲ್ಲಿ ಎಷ್ಟು ಅದ್ಭುತವಾಗಿ ಸಿಂಪಲ್ಲಾಗಿ ವಿವರಣೆ ಮಾಡಿದ್ದಾರೆ. ಬ್ರಹ್ಮವದೇಂ ಜೀವವದೇಂ ಭೌತ ದೈವ ಯಜ್ಞಂಗಳದೇಂ. ಬ್ರಹ್ಮವದೇಂ, ಬ್ರಹ್ಮ ಅಂದರೆ ಏನು? ಜೀವವದೇಂ, ಜೀವಾತ್ಮವಂದರೆ ಏನು? ಭೌತ ದೈವ ಯಜ್ಞಗಳದೇಂ, ಯಜ್ಞ ಅಂದರೆ ಏನು? ಗಮ್ಯವದೇಂ ದೈವವದೇಂ ಸಮ್ಯಕ್ ಬೋಧನೆಯಂತೂ. ನನಗೆ ಇದು ಎಲ್ಲದರ ವಿಚಾರವಾಗಿ ಆಧ್ಯಾತ್ಮ, ಆದಿದೈವ, ಆದಿಭೂತ, ಅಧಿಯಜ್ಞ ಮತ್ತು ಪರಬ್ರಹ್ಮ, ಕರ್ಮ ಇವುಗಳ ವಿಚಾರವಾಗಿ ನನಗೆ ಬೋಧನೆಯನ್ನು ಮಾಡು. ಮತ್ತು ಅಂತ್ಯಕಾಲದಲ್ಲಿ ಭಗವಂತನನ್ನು ನೆನೆಯುವುದು ಹೇಗೆ ಅಂತ ಹೇಳಿ ಹೇಳು ಅಂತ ಹೇಳಿದಾಗ, ಎಂತು ಜೀವಂ ಈಶ ಸ್ಮರಣೆಯೊಳು, ಯಾವ ರೀತಿಯಲ್ಲಿ ಈ ಜೀವಾತ್ಮನಾದಂತಹವನು ಶರೀರವನ್ನು ಹೊತ್ತಿರತಕ್ಕಂತಹ ಪುರುಷ ಈಶ ಸ್ಮರಣೆಯೊಳು ಭಗವಂತನ ಸ್ಮರಣೆಯಲ್ಲಿ ಚಿತ್ತ ಏಕಾಗ್ರ ಅಭ್ಯಾಸದಿ, ಚಿತ್ತ ಮನಸ್ಸಿನ ಏಕಾಗ್ರತೆಯ ಅಭ್ಯಾಸದಲ್ಲಿ ಉತ್ತಮಂ ಗತಿಗಂ ಏರ್ಪುದೆಂಬುದ ಬಿತ್ತರಿಪಂ, ಉತ್ತಮ ಗತಿಗೆ ಯಾವ ರೀತಿಯಲ್ಲಿ ಹೋಗಬೇಕು ಅಂತ ಹೇಳಿ ಆ ಭಗವಂತ ಪಾರ್ಥನಿಗೆ ಬೋಧನೆಯನ್ನು ಮಾಡ್ತಾನೆ. ಜೀವಾತ್ಮನಾದಂತಹವನು ಒಡೆಯನನ್ನು ಯಾವ ರೀತಿಯಲ್ಲಿ ಮನಸ್ಸಿನ ಏಕಾಗ್ರತೆಯನ್ನು ಹೊಂದಿ ಅವನ ಪರಿಪೂರ್ಣವಾಗಿ ಮನಸ್ಸಿನ ಅಂತರಾಳದಿಂದ ಅವನನ್ನು ಭಜಿಸಿ ಯಾವ ರೀತಿಯಲ್ಲಿ ಅವನನ್ನು ಹೊಂದಬೇಕು ಅಂತ ಹೇಳಿ ಬಿತ್ತರಿಸ್ತಾನೆ, ಉತ್ತರ ಕೊಡ್ತಾನೆ ಕೃಷ್ಣ ಅಂತ ಹೇಳಿ ಹೇಳ್ತಾನೆ. ಇನ್ನು ಮುಂದಕ್ಕೆ ಇವನು ಕೇಳ್ತಕ್ಕಂತಹ ಪ್ರಶ್ನೆಗೆ ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ವಿ, ಕಿಂ ತದ್ ಬ್ರಹ್ಮ ಕಿಮಾಧ್ಯಾತ್ಮಂ ಕಿಂ ಕರ್ಮ ಪುರುಷೋತ್ತಮ ಅಧಿಭೂತಂಚ ಕಿಂ ಪ್ರೋಕ್ತಮಧಿದೈವಂ ಕಿಮುಚ್ಯತೆ ಅಧಿಯಜ್ಞಂ ಕಥಂ ಕೋತ್ರ ದೇಹೇ ಅಸ್ಮಿನ್ ಮಧುಸೂದನ ಪ್ರಯಾಣಕಾಲೇ ಚ ಕಥಂ ಜ್ಞೇಯೋಸಿ ನಿಯತಾತ್ಮಭಿಹಿ ಅಂತ ಹೇಳಿ ಯಾವ ರೀತಿಯಲ್ಲಿ ಅಂತ್ಯಕಾಲದಲ್ಲಿ ಭಗವಂತನನ್ನು ನೆನೆಸಿಕೊಳ್ಳುವುದು ಅನ್ನೋ ಕೂಡ ಪ್ರಶ್ನೆಯನ್ನು ಕೇಳ್ತಾನೆ. ಅದಕ್ಕೆ ಉತ್ತರವಾಗಿ ಅಕ್ಷರ ಬ್ರಹ್ಮ ಪರಮಂ ಅಂತ ಹೇಳಿ ಪರಮಾತ್ಮ ಹೇಳ್ತಾನೆ.
ಅಂದರೆ ಕ್ಷರ ಅಂದರೆ ನಾಶವಾಗತಕ್ಕಂತಹದ್ದು, ಅಕ್ಷರ ಅಂದರೆ ನಾಶವಿಲ್ಲದೆ ಇರತಕ್ಕಂತಹದ್ದು. ಅಂದರೆ ನಾಶವಾಗದೇ ಇದ್ದದ್ದೇ ಪರಬ್ರಹ್ಮ, ಅವಿನಾಶಿಯಾದದ್ದು ಅಧಿಬ್ರಹ್ಮ. ಗೊತ್ತಾಯ್ತಾ? ಮತ್ತು ಬ್ರಹ್ಮಸ್ವರೂಪನಾದ ಜೀವಾತ್ಮ ಇದೆಯಲ್ಲ, ಅದು ಆಧ್ಯಾತ್ಮ. ಆ ಜೀವಾತ್ಮದಲ್ಲಿ ಎಲ್ಲ ಅಧಿದೈವತೆಗಳು ಇದ್ದಾರೆ. ಈ ಶರೀರದಲ್ಲಿ ಇಂದ್ರಿಯಾದಿ ಎಲ್ಲ ಇಂದ್ರಿಯಗಳಿಗೂ ಅಧಿಷ್ಠಾತೃ ದೇವತೆಗಳಾದಂತಹ ದೇವತೆಗಳಿದ್ದಾರೆ. ಆ ಭಗವಂತನ ಕಾರುಣ್ಯ ಎಂತಹದ್ದಪ್ಪ ಅಂದರೆ, ತಾನು ತನ್ನನ್ನು ಹೊಂದಲು ಅನುಕೂಲವಾಗುವಂತೆ ತಾನು ಇಂದ್ರಿಯಗಳಿಗೆ ಪ್ರಚೋದನೆ ಮಾಡಿ ಅದರಿಂದ ನಮ್ಮ ಕಾರ್ಯವಾಗುವ ರೀತಿಯಲ್ಲಿ ಮಾಡ್ತಾನೆ ಆ ಭಗವಂತ. ಅಧಿಭೂತಂ ಕ್ಷರೋಭಾವ. ಅಧಿಭೂತ ಅಂದರೆ ನಾಶವಾಗತಂಥದ್ದು, ಕ್ಷರವಾಗತಕ್ಕಂತಹದ್ದು ಅದೇ ಈ ಶರೀರ. ಭಗವಂತನ ನಾಶವಾಗತಕ್ಕಂಥ ಈ ಅದ್ಭುತವಾದಂತಹ ಭಗವಂತನ ಸೃಷ್ಟಿ. ಜಡ ಚೈತನ್ಯಗಳೆಲ್ಲವೂ ಕೂಡ ಆ ಭಗವಂತನ ಸೃಷ್ಟಿ. ಅಧಿಭೂತಂ ಪುರುಷಶ್ಚ ಅಧಿದೈವತಂ, ಪುರುಷನೇ ಅಧಿದೈವತ ಜೀವಾತ್ಮ. ಅಧಿಯಜ್ಞಂ, ನಾನೇ ಅಧಿಯಜ್ಞ. ನೀ ಮಾಡತಕ್ಕಂಥ ಎಲ್ಲ ಯಜ್ಞಗಳು ಎಲ್ಲ ಕಾರ್ಯಗಳು ಬಂದು ಸೇರತಕ್ಕಂತಹದ್ದು ನಮಗೆ ಅಂತ ಹೇಳಿ ಇಲ್ಲಿ ನಾನೇ ಅಧಿಯಜ್ಞ, ಎಲ್ಲರ ಆತ್ಮದಲ್ಲಿ ಇರತಕ್ಕಂತಹವನು ಅಂತ ಹೇಳಿ ಭಗವಂತ ಹೇಳ್ತಾನೆ. ಮುಂದಕ್ಕೆ ಇವನು ಪ್ರಶ್ನೆಯನ್ನು ಕೇಳ್ತಾನೆ, ಬಹಳ ಮುಖ್ಯವಾದಂತಹ ಪ್ರಶ್ನೆ ಏನಪ್ಪ ಅಂದರೆ, ಅಂತ್ಯಕಾಲದಲ್ಲಿ ಭಗವಂತನನ್ನು ಅಂತ್ಯಕಾಲೇ ಚ ಮಾಮೇವ ಸ್ಮರನ್ಮುಕ್ತ ಕಲೇವರಂ ಯಃ ಪ್ರಯಾತಿ ಸಮದ್ಭಾವಂ ಯಾತಿ ನಾಸ್ಯಸ್ತ್ರ ಸಂಶಯ. ಯಾವ ಮನುಷ್ಯ ಅಂತ್ಯಕಾಲದಲ್ಲಿ ಭಗವಂತನ ಸ್ಮರಣೆಯನ್ನು ಮಾಡಿಕೊಂಡಿರ್ತಾನೆ ಅವನು ನನ್ನನ್ನೇ ಸೇರ್ತಾನೆ, ಅದರಲ್ಲಿ ಯಾವ ಸಂಶಯವೂ ಇಲ್ಲ ಅಂತ ಹೇಳಿ ಹೇಳುವಾಗ, ಈ ಅಂತ್ಯಕಾಲದಲ್ಲಿ ಭಗವತ್ ಸ್ಮರಣೆ ಬರ್ತಕ್ಕಂತಹದ್ದು ಅಷ್ಟು ಸುಲಭವೇ ಅಂತ ಅಂದರೆ ಅದು ಅಷ್ಟು ಸುಲಭವಾಗಿ ಬರತಕ್ಕಂತಹದ್ದಲ್ಲ. ಮೊದಲೇ ವಯಸ್ಸಾದ ಮೇಲೆ ಅಂತ್ಯಕಾಲದಲ್ಲಿ ನಮ್ಮ ಇಂದ್ರಿಯಗಳು ನಮ್ಮ ಮಾತನ್ನು ಕೇಳೋದಿಲ್ಲ. ಕೈ ಎತ್ತಬೇಕು ಅಂದರೆ ಇನ್ನೊಬ್ಬರು ಎತ್ತಿಡುವಂಥ ಪರಿಸ್ಥಿತಿ. ನಾವು ಏನೋ ಹೇಳಿದರೆ ಅದು ಏನೋ ಅರ್ಥವಾಗುತ್ತೆ, ನಾಲಿಗೆ ಸರಿಯಾಗಿ ಹೇಳೋದಿಲ್ಲ. ಯಾವುದು ಒಂದು ನಮ್ಮ ಹತೋಟಿಯಲ್ಲಿ ಇರದೇ ಇರತಕ್ಕಂತಹ ಸಮಯದಲ್ಲಿ ಭಗವದ್ ಧ್ಯಾನವನ್ನು ಮಾಡಬೇಕು ಅಂದರೆ ಸರಿಯಾದ ಎಲ್ಲ ಶರೀರದ ಎಲ್ಲ ಅಂಗಾಂಗಗಳು ಕೆಲಸ ಮಾಡುವಾಗಲೇ ನಾವು ಅದನ್ನು ಅಭ್ಯಾಸವನ್ನು ಮಾಡದೇ ಇದ್ದರೆ ಅದು ಹೆಂಗೆ ಕಡೆ ಕಾಲದಲ್ಲಿ ನಿರಂತರವಾಗಿ ಬಂದುಬಿಡ್ತದೆ.
ಜೀವನದ ಮುಖ್ಯ ಧ್ಯೇಯವಾಗಿರಬೇಕು ಯಾವುದು? ಭಗವಂತನೇ ಹೇಳಿದ್ದ, ಸದಾ ತದ್ಭಾವ ಭಾವಿತಃ ಮದ್ಭಾವ ಭಾವಿತಃ, ನನ್ನ ಮೇಲೆಯೇ ಭಾವನೆಯನ್ನು, ನನ್ನ ಮೇಲೆ ಚಿಂತನೆಯನ್ನು ಇಟ್ಟುಕೊಂಡಿರು ಅಂತ ಹೇಳಿ. ಹಾಗಾಗಿ ಅರ್ಜುನನಿಗೆ ಹೇಳ್ತಾನೆ, ಯುದ್ಧವನ್ನು ಮಾಡಬೇಕಾದರೂ ಕೂಡ ಮಾಮನುಸ್ಮರ ಯುದ್ಧಚ, ನನ್ನನ್ನು ನೆನೆಸಿಕೊಂಡು ಯುದ್ಧವನ್ನು ಮಾಡು, ನನ್ನನ್ನು ಮನಸ್ಸಿನಲ್ಲಿಟ್ಟುಕೊಂಡು ಯುದ್ಧವನ್ನು ಮಾಡು. ಯಾವಾಗಲೂ ಅಷ್ಟೇ, ಮೈಯರ್ಪಿತ ಮನೋಬುದ್ಧಿ ಮಾಮೇವ ಯಶ್ಯಸಿ ನ ಸಂಶಯ. ಯಾರಿಗೆ ನನ್ನಲ್ಲಿ ಅರ್ಪಿತವಾದಂತಹ ಬುದ್ಧಿ ಇರುತ್ತದೆ ಅವರು ನನ್ನನ್ನು ಸೇರುವುದರಲ್ಲಿ ಯಾವ ಸಂದೇಹಗಳೂ ಇಲ್ಲ. ನನ್ನಲ್ಲಿ ಅವರ ಸಂಪೂರ್ಣ ಬ್ರಹ್ಮಾರ್ಪಣ ಸ್ವಭಾವ ಇದ್ದರೆ ನನ್ನನ್ನು ಸೇರುವುದರಲ್ಲಿ ಯಾವ ಸಂಶಯವೂ ಇಲ್ಲ ಅಂತ ಹೇಳಿ ಪರಮಸಾತ್ವಿಕನಾದಂತಹ ಭಗವಂತನನ್ನು ಪಡೆಯಲು ಬಹಳ ಕಷ್ಟ ಕಾರ್ಯವನ್ನು ಮಾಡಬೇಕಾದ್ದೇನಿಲ್ಲ. ಇದರಲ್ಲಿ ಹೇಳ್ತಾರೆ ನೋಡಿ, ಪುಷ್ಪಂ ಪತ್ರಂ ಫಲಂ ತೋಯಂ ಯೋಮೇ ಭಕ್ತ್ಯಾ ಪ್ರಯಚ್ಛತಿ. ಯಾರು ಭಕ್ತಿಯಿಂದ ಒಂದು ತೊಟ್ಟು ಅರ್ಘ್ಯಂ ಸಮರ್ಪಯಾಮಿ ಅಂತ ಹಾಕಿದರೆ ಸಾಕು, ಪಾದ್ಯಂ ಸಮರ್ಪಯಾಮಿ, ಆಚಮನೀಯಂ ಸಮರ್ಪಯಾಮಿ ಅಂತ ಹೇಳಿ ಭಕ್ತಿಯಿಂದ ಕೊಟ್ಟರೆ ಸಾಕು. ಭಕ್ತಿಯಿಂದ ಕೊಡಬೇಕು. ಮುಖ್ಯವಾದದ್ದು ಅಲ್ಲಿ ಅಂಡರ್ಲೈನ್ ಮಾಡಬೇಕಾದದ್ದು ಯೋಮೇ ಭಕ್ತ್ಯಾ ಪ್ರಯಚ್ಛತಿ, ಕಾಟಾಚಾರಕ್ಕಲ್ಲ. ಆ ರೀತಿ ಕೊಟ್ಟರೆ ಅಂತಹವನ್ನು ಒಂದು ಹೂವನ್ನು ಪರಮಾತ್ಮನಿಗೆ ಸಮರ್ಪಣೆ ಮಾಡಿದರೆ, ಒಂದು ಪುಷ್ಪವನ್ನು, ಒಂದು ಪತ್ರವನ್ನು, ಒಂದು ಬಿಲುಪತ್ರೆಯನ್ನು ಶಿವನಿಗೆ ಅರ್ಪಣೆ ಮಾಡಿದರೆ ಅವನು ನನ್ನನ್ನು ಸೇರ್ತಾನೆ, ಅದರಲ್ಲಿ ಯಾವ ಕಷ್ಟವೂ ಇಲ್ಲ ಅಂತ ಹೇಳಿ. ನಮ್ಮಲ್ಲಿ ಶ್ರೀ ವೈಷ್ಣವ ಸಂಪ್ರದಾಯದಲ್ಲಿಯೂ ಹೌದು, ಮತ್ತು ಉಳಿದ ಸಂಪ್ರದಾಯದಲ್ಲಿಯೂ ಇರಬೇಕು. ಈ ಗಂಧವನ್ನು ತೆಗೆಯಬೇಕಾದ್ರೆ ನ್ಯಾಸ ದಶಕ ಅಂತ ಹೇಳಿ, ನ್ಯಾಸ ಅಂದರೆ ಅಡ ಇಡೋದು. ನನ್ನ ಎಲ್ಲ ಆಸೆಗಳನ್ನು, ಎಲ್ಲ ಕಾಮನೆಗಳನ್ನು, ನನ್ನ ಮನಸ್ಸಿನಲ್ಲಿರ್ತಕ್ಕಂಥ ಭಾವನೆಯನ್ನು ಭಗವಂತನಲ್ಲಿ ಅಡ ಇಡತಕ್ಕಂತಹದ್ದು. ಒಂದು 10 ಶ್ಲೋಕಗಳನ್ನು ಹೇಳುವ ಪದ್ಧತಿ ಇದೆ. ಅದರಲ್ಲಿ ಹೇಳ್ತೀವಿ, ಮಾಂ ಮದೀಯಾಂಚ ನಿಖಿಲಂ ಚೇತನಾ ಚೇತನಾತ್ಮಕಂ ಸ್ವಕೈಂಕರ್ಯೋಪಕರಣಂ ವರದ ಸ್ವೀಕುರು ಸ್ವಯಂ ತದೇವ ರಕ್ಷಲ್ಯಸ್ಯ ಮಮ ತ್ವಮೇವ ಕರುಣಾಕರ ನ ಪ್ರವರ್ತಯ ಪಾಪಾನಿ ಪ್ರವೃತ್ತಾನಿ ನಿವೃತ್ತಯ. ಎಂತಹ ಒಂದು ಭಾವನೆ ಅಂದರೆ, ನಾವು ಇದನ್ನು ತುಂಬ ಮೆಕ್ಯಾನಿಕಲ್ ಆಗಿ ಮಾಡ್ತೀವಿ. ಒಂದು ಶ್ಲೋಕ ಹೇಳಬೇಕು ಅಂತ ಮಾಡ್ತೀವಿ, ಇದರೊಳಗಿರುವ ಭಾವನೆಯನ್ನು ಒಂದು ಆರಾಧನೆಯನ್ನು ಮಾಡಬೇಕಾದ್ರೆ ಭಗವಂತ ಅಲ್ಲಿ ಕೃಷ್ಣ ಕೂತಿದ್ದಾನೆ, ಅವನಿಗೆ ನಾನು ಒಂದು ಕೃಷ್ಣನಿಗೆ ಒಂದು ನಾನು ಏನು ಸ್ನಾನವನ್ನು ಮಾಡಿಸ್ತಾ ಇದ್ದೇನೆ ಅಂತ ಹೇಳಿ ಪುರುಷ ಸೂಕ್ತವನ್ನು ಹೇಳಿಕೊಂಡು ಮಾಡಬೇಕು. ಸಹಸ್ರ ಶೀರ್ಷ ಪುರುಷ, ಅದು ನೀರು ಯಾವುದೋ ಐಸ್ ಕೋಲ್ಡ್ ವಾಟರ್ ತೊಗೊಂಡ್ಬಿಟ್ಟು ಹಾಕಿದರೆ, ನಮ್ಮ ಮನೆ ಮಗು ಆದರೆ ಆ ರೀತಿ ಮಾಡ್ತೀವಿ. ಬೆಚ್ಚಗಿರತಕ್ಕಂತಹ ನೀರನ್ನು ತಗೊಂಡು ಪರಮಾತ್ಮನಿಗೆ ಚಳಿ ಆಗಬಾರದು ಅನ್ನುವ ಭಾವನೆಯಲ್ಲಿ ಪ್ರತಿಯೊಂದು ಮುಖ್ಯ. ನಿಮ್ಮ ಮನಸ್ಸಿನ ಆಳದ ಭಾವನೆ ಇದೆಯಲ್ಲ, ಭಾವನೆ ಮುಖ್ಯ. ಭಾವಗ್ರಾಹಿ ಜನಾರ್ದನಃ. ನೀವು ಕೊಡತಕ್ಕಂತಹ ಯಾವ ಒಂದು ಹಣ್ಣನ್ನಾಗಲಿ ಇನ್ನೊಂದಾಗಲಿ ಯಾರು ಭಗವಂತ ತೆಗೆದುಕೊಳ್ಳೋದಿಲ್ಲ. ನನ್ನ ಭಾವನೆಗಳನ್ನು ಅವನು ಸ್ವೀಕಾರ ಮಾಡುವುದರಿಂದ ನಮ್ಮ ಭಾವನೆಯಲ್ಲಿ ಪರಮಾತ್ಮನನ್ನು ಅರ್ಚನೆ ಮಾಡಬೇಕಾದ್ರೆ, ಆರಾಧನೆ ಮಾಡಬೇಕಾದ್ರೆ, ಅವನಿಗೆ ಸ್ನಾನವನ್ನು ಮಾಡಿಸಬೇಕಾದ್ರೆ, ಅಭಿಷೇಕವನ್ನು ಮಾಡಿಸಬೇಕಾದ್ರೆ ಅದಕ್ಕೆ ಸರಿಯಾಗಿ ಹೊಂದತಕ್ಕಂತಹ ವಾತಾವರಣದಲ್ಲಿ ನಾವು ಮಾಡಿದರೆ ಯಾವ ರೀತಿ ಮಾಡ್ತೀವೋ ಅದೇ ಭಾವನೆಯಲ್ಲಿ ಅಲ್ಲಿ ಮಾಡಬೇಕು. ಮಾಂ ಮದೀಯಾಂಚ ನಿಖಿಲಂ ಚೇತನಾ ಚೇತನಾತ್ಮಕಂ ಸ್ವಕೈಂಕರ್ಯೋಪಕರಣಂ ವರದ ಸ್ವೀಕುರು ಸ್ವಯಂ. ನಾನು ನನ್ನದು ಅಂತ ಇರತಕ್ಕಂತಹ ಎಲ್ಲವನ್ನು, ಜಡ ಚೇತನ, ಹೆಂಡತಿ ಮಕ್ಕಳು ಎಲ್ಲವನ್ನೂ ಕೂಡ ಸ್ವಕೈಂಕರ್ಯೋಪಕರಣಂ, ನಿನ್ನ ಕಾರ್ಯಗಳಿಗೆ ಸಾಧನವಾಗಿ ಎಲ್ಲವನ್ನೂ ಸ್ವೀಕರಿಸು ಭಗವಂತ. ತದೇವ ರಕ್ಷಲ್ಯಸ್ಸ ಮಮ ತ್ವಮೇವ ಕರುಣಾಕರ, ನೀನೇ ಕಾಪಾಡಬೇಕಪ್ಪ ನನ್ನನ್ನು. ಪಾಪಗಳನ್ನು ನಿವೃತ್ತಿ ಮಾಡು. ನ ಪ್ರವರ್ತಯ ಪಾಪಾನಿ, ಪಾಪಗಳನ್ನು ಹೆಚ್ಚಿಸಬೇಡ. ಪ್ರವೃತ್ತಾನಿ ನಿವೃತ್ತಯ, ಮಾಡಿರ್ತಕ್ಕಂತಹ ಪಾಪಗಳನ್ನು ನಿವೃತ್ತಿ ಮಾಡು ಭಗವಂತ ಅಂತ ಹೇಳಿ ಹೇಳ್ಕೊಳ್ತಕ್ಕಂತಹ ಭಾವನೆಯಲ್ಲಿ ನಾವು ಭಗವಂತನನ್ನು ಧ್ಯಾನ ಮಾಡಿದರೆ ಮಾತ್ರ ಅದು ಸಾಧ್ಯ. ಅದು ಅಂತ್ಯಕಾಲದಲ್ಲಿ ಕೂಡ ಬರುತ್ತೆ. ರಾಮಾಯಣದಲ್ಲಿ ವಿಭೀಷಣ ರಾಮನ ಹತ್ತಿರಕ್ಕೆ ಬರ್ತಾನೆ. ಶರಣಾಗತನಾಗಿ ರಾಮನ ಹತ್ತಿರ ಬಂದಾಗ ಏನು ಹೇಳ್ತಾನೆ? ಸುಗ್ರೀವ ಬೇಡ ಅಂತ ಹೇಳಿದರೂ ಕೂಡ ರಾಮ ಅವನನ್ನು ಸ್ವೀಕಾರ ಮಾಡ್ತಾನೆ. ವಿಭೀಷಣ ಹೇಳುವ ಮಾತಿದು, ರಾಮನ ಶರಣಾಗತಿಗೆ ಬಂದಾಗ, ಪರಿತ್ಯಕ್ತ್ವಾ ಮಯಾ ಲಂಕಾ ಮಿತ್ರಾಣಿ ಚ ಧನಾನಿ ಚ ಭವದರ್ಥಂಚ ಮೇ ರಾಜ್ಯಂ ಜೀವಿತಂಚ ಸುಖಾನಿ ಚ. ಎಲ್ಲವನ್ನು ಕೂಡ ತ್ಯಾಗ ಮಾಡಿ ನಿನ್ನ ಹತ್ತಿರಿಗೆ, ಬೇರೆ ಏನೂ ಗೊತ್ತಿಲ್ಲ ಭಗವಂತ, ನಾನು ನಿನ್ನ ಹತ್ತಿರಕ್ಕೆ ಬಂದುಬಿಟ್ಟಿದ್ದೇನೆ. ಎಲ್ಲವನ್ನೂ ಕೂಡ ಪರಿತ್ಯಕ್ತ ಮಯಾ ಲಂಕಾ, ನನ್ನ ಲಂಕೆಯನ್ನು ಬಿಟ್ಟು ಬಂದಿದ್ದೇನೆ. ಮಿತ್ರಾಣಿ ಚ ಧನಾನಿ ಚ, ಸ್ನೇಹಿತರು ಬಂಧುಗಳು ಹಣ ಪ್ರತಿಯೊಂದನ್ನು ಬಿಟ್ಟು ಬಂದಿದ್ದೇನೆ. ಭವದರ್ಥಂಚ ಮೇ ರಾಜ್ಯಂ, ನಿನಗೋಸ್ಕರ ನನ್ನ ರಾಜ್ಯವನ್ನು ತ್ಯಾಗ ಮಾಡಿ ಬಂದಿದ್ದೇನೆ. ಜೀವಿತಂಚ ಸುಖಾನಿ ಚ, ಜೀವಿತವೂ ಬೇಡ ಸುಖವೂ ಬೇಡ, ಎಲ್ಲವನ್ನು ಬಿಟ್ಟು ರಾಮನ ಚರಣಾರವಿಂದಕ್ಕೆ ಬಂದು ಸೇರಿದ್ದೇನೆ ಅಂತಾನೆ ವಿಭೀಷಣ. ವಿಭೀಷಣನ ಶರಣಾಗತಿ ಇದೆಯಲ್ಲ, ಅದೊಂದು ವಿಶೇಷವಾದಂಥ ಘಟ್ಟ. ಅದನ್ನು ಎಷ್ಟು ಅನುಭವಿಸಿದರೂ ಸಾಲದು. ಈ ರೀತಿಯಲ್ಲಿ ಭಗವಂತನಿಗೆ ಜ್ಞಾನಿಗಳಾದಂತಹವರು ಬಹಳ ಇಷ್ಟವಂತೆ. ಹಾಗಾಗಿ ನಾವು ಅದನ್ನು ಮನಸ್ಸಿನಲ್ಲಿ ಅಧ್ಯಯನ ಮಾಡಬೇಕು. ಅಂತ್ಯಕಾಲದ ಆ ಸ್ಮರಣೆ ಇದೆಯಲ್ಲ, ಅದು ಅಷ್ಟು ಸುಲಭವಾಗಿ ಬರತಕ್ಕಂತಹದ್ದಲ್ಲ. ಅಭ್ಯಾಸ ಯೋಗ ಅಂತ ಭಗವಂತ ಹೇಳ್ತಾನೆ. ಅಭ್ಯಾಸವನ್ನು ಮಾಡಬೇಕು, ಯೋಗದಲ್ಲಿ ಕೆಲಸವನ್ನು ಮಾಡಬೇಕು. ಯೋಗದಲ್ಲಿ ಕೆಲಸ ಮಾಡೋದು ಅಂದರೆ ಹೇಳಿದ್ವಿ ನಾವು ಹಿಂದೆನೆ, ಫಲಾಪೇಕ್ಷೆ ಇಲ್ಲದೆ, ಅಂಟು ಇಲ್ಲದೆ ಮಾಡತಕ್ಕಂತಹ ಕೆಲಸ. ಅದು ಕೂಡ ಒಂದು ದಿವಸ ಮಾಡಿದರೆ ಆಗೋದಿಲ್ಲ, ಅದನ್ನು ನಾವು ಅಭ್ಯಾಸವನ್ನು ಮಾಡಬೇಕು. ಉದಾಹರಣೆಗೆ ಒಬ್ಬ ಪೊಲೀಸಿಗೆ ಹೊಸದಾಗಿ ರೆಕ್ರೂಟ್ ಆಗಿರ್ತಾನೆ. ಅವನು ಪ್ರತಿನಿತ್ಯ ಅವನು ಮಾರ್ಚ್ ಫಾಸ್ಟು, ರನ್ನಿಂಗು ಎಲ್ಲ ಅಭ್ಯಾಸಗಳನ್ನು ಮಾಡಬೇಕು. ಮಾಡದೆ ಏನಕ್ಕೆ ಸರ್ ಇಷ್ಟೊಂದು ರನ್ನಿಂಗ್ ಮಾಡಿಸ್ತೀರಿ ಅಂತ ಒಬ್ಬ ಪ್ರಶ್ನೆ ಕೇಳ್ತಾನಂತೆ. ನಾಳೆ ಕಳ್ಳ ಬಂದರೆ ಹಿಡಿಬೇಡನಯ್ಯ ಅಂತಂದರೆ, ಕಳ್ಳ ಬಂದಾಗ ತಾನೇ ಹಿಡಿತೀನಿ ಬಿಡಿ ಸರ್ ಅಂದರೆ, ಇವಾಗ ನಾನು ಅಭ್ಯಾಸ ಮಾಡದೇ ಇದ್ದರೆ ಕಳ್ಳ ಜೋರಾಗಿ ಓಡ ಹೋದರೆ ಹೋಗಿ ಹಿಡ್ಕೊಂಬಂದು ಕೊಡಿ ಸರ್ ಅಂತ ಯಾರನ್ನಾರ ರಿಕ್ವೆಸ್ಟ್ ಮಾಡಬೇಕಾದ ಪರಿಸ್ಥಿತಿ ಬರುತ್ತೆ. ಹಾಗಾಗಿ ನಾವು ಅಭ್ಯಾಸ ಯೋಗೇನ ಯಾವುದೇ ಒಂದು ಸಾಧನೆಯನ್ನು ಮಾಡಬೇಕಾದ್ರೆ ಆ ಸಾಧನೆಗೆ ಪೂರಕವಾದಂತಹ ಎಲ್ಲ ಅಭ್ಯಾಸಗಳನ್ನು ನಾವು ಮಾಡಬೇಕು ಅಂತ ಹೇಳಿ, ಅದಕ್ಕೋಸ್ಕರನೇ ಯೋಗ ಕರ್ಮಸು ಕೌಶಲಂ ಅಂತ ಹೇಳ್ದ ಭಗವಂತ. ಆ ಯೋಗವನ್ನು ಯಾವ ರೀತಿಯಲ್ಲಿ ಮನಸ್ಸು ಮೇಲಕ್ಕೇರಿದರೆ ಕೆಳಕ್ಕೆ ತರದು ಮಾಡತಕ್ಕಂತಹ ಕೆಲಸವನ್ನು ಫಲಾಪೇಕ್ಷೆ ಇಲ್ಲದೆಯೇ ಮಾಡಿಕೊಂಡು ಭಗವಂತನನ್ನೂ ನೆನೆಸಿಕೊಂಡು, ನೋಡಿ ಸರ್, ಏನು ಸರ್ ಇದು ಹಿಂಗೆ ಹೇಳ್ತೀರಾ, ಒಂದು ಫಲಾಪೇಕ್ಷೆ ಮಾಡಬೇಡಿ ಹಾಗೆ ಕೆಲಸ ಮಾಡುವಂತೀರ, ಇಲ್ಲಿ ಭಗವಂತನನ್ನೂ ನೆನಪು ಮಾಡ್ಕೋ ಅಂತ, ಎರಡೂ ಸಾಧ್ಯವಾದಂತಹ ಕೆಲಸ, ಕಷ್ಟವಾದದ್ದೇನಲ್ಲ. ಇದು ಎರಡನ್ನೂ ಜೋಡಿಸ್ತಕ್ಕಂಥದ್ದೇ ಯೋಗ ಕರ್ಮಸು ಕೌಶಲಂ. ಅದು ನಿನ್ನ ಕುಶಲತೆ. ಪ್ರತಿಯೊಂದು ಕೆಲಸವನ್ನು ಮಾಡಬೇಕಾದರೂ ಕೃಷ್ಣಾರ್ಪಣ ಅನ್ನತಕ್ಕಂತಹ ಕೆಲಸ. ಮಲಗೆರದ್ದು ಮೈಮುರಿದು ಏಳುವಾಗಲೊಮ್ಮೆ ಕೃಷ್ಣ ಎನಬಾರದೆ, ಎಲ್ಲ ಕರ್ಮಗಳನ್ನು ಮಾಡಬೇಕಾದ್ರೆ ಕೃಷ್ಣ ಎನಬಾರದೆ, ಕೃಷ್ಣನ ನೆನೆದರೆ ಕಷ್ಟ ಒಂದಿಷ್ಟಿಲ್ಲ, ಕೃಷ್ಣ ಎನಬಾರದೆ ಅಂತ ಹೇಳೋದಿಲ್ವ ನಾವು? ಮಾತು ಮಾತಿಗೂ ಕೇಶವ ನಾರಾಯಣ ಮಾಧವ ಎನ್ನಬಾರದೆ, ಪ್ರಾತಃ ಕಾಲ ತೊಳೆದ್ದು ಪಾರ್ಥ ಸಾರಥಿ ಎಂದು ಪ್ರೀತಿಲಿ ಕರೆದು ಸುಪ್ರೀತರಾಗುವ ಹರಿ, ಮಾತು ಮಾತಿಗೆ ಕೇಶವ ನಾರಾಯಣ ಮಾಧವ ಎನ್ನಬಾರದೆ. ಮಾಡ್ಬೋದಲ್ಲ ಎಲ್ಲ ಕೆಲಸ. ನನಗೆ ತಿಳಿದಂತೆ ನಮ್ಮ ತಂದೆಯವರು ಕಾಫಿ ಕುಡಿದು ಲೋಟ ಇಡಬೇಕಾದ್ರೆ ನಾರಾಯಣ ಅನ್ನೋರು, ಲೋಟವನ್ನು ಎತ್ಕೊಳ್ಬೇಕಾದ್ರೆ ಗೋವಿಂದ ಅಂತ ಹೇಳೋರು. ಇದು ಎರಡನ್ನೂ ಮಾಡ್ತಕ್ಕಂತಹ ಸಾಧನೆ ಮಾಡೋದಕ್ಕೆ ಬಹಳ ಸುಲಭ, ಅಂತ್ಯಕಾಲದಲ್ಲಿ ಬರತಕ್ಕಂತಹದ್ದಲ್ಲ. ಪ್ರತಿನಿತ್ಯವೂ ಮಲಗುವಾಗ ಭಗವಂತ ಕೃಷ್ಣ ಈಗ ಮಲಕ್ಕೊಳ್ತಾ ಇದ್ದೀನಿ, ಇದೇ ನನ್ನ ಕೊನೆಯ ದಿವಸ ಆಗಿರಬಹುದು, ನಿನ್ನ ಪಾದಾರವಿಂದಗಳಲ್ಲಿ ನನ್ನ ಚರಣವನ್ನು ಇಡ್ತಾ ಇದ್ದೇನೆ, ನನಗೆ ಪರಿಪೂರ್ಣತೆಯನ್ನು ಕೊಡು ಭಗವಂತ ಅಂತ ಹೇಳಿ ಬೇಡಿಕೊಂಡು ಮಲಗಬೇಕಂತೆ. ಬೆಳಿಗ್ಗೆ ಎದ್ದರೆ ನನಗೆ ಇನ್ನೊಂದು ದಿವಸ ಬೋನಸ್ ಕೊಟ್ಟಿದ್ದೀಯ ಭಗವಂತ, ನಿನ್ನ ಸೇವೆಯಲ್ಲಿ ನಿರಂತರವಾಗಿ ಇರುವ ಭಾಗ್ಯವನ್ನು, ಆ ಸೌಕರ್ಯವನ್ನು ನೀನೇ ಒದಗಿಸಿಕೊಡಬೇಕು ಭಗವಂತ ಅಂತ ಹೇಳಿ ಭಗವಂತನನ್ನು ಬೇಡಿಕೊಂಡು ನಿರಂತರವಾಗಿ ನನಗೆ ದಾರಿ ತೋರಿಸು ಅಂತ ಹೇಳಿ ಅಭ್ಯಾಸವನ್ನು ಮಾಡಿದರೆ ಆ ಕೆಲಸ ನಮಗೆ ಆಗತ್ತೆ ಅಂತ ಹೇಳ್ತಾರೆ. ಮತ್ತು ಅಂತಹವನನ್ನು ಭಗವಂತ ಯಾವ ರೀತಿಯಲ್ಲಿ ಯಾವುದೇ ಕಷ್ಟವಿಲ್ಲದೆ ತಾನು ಕರ್ಕೊಂಡು ಹೋಗ್ತಾನಂತೆ. ಮಧ್ವಾಚಾರ್ಯರು ಮಾತು ಒಂದಿದೆ, ಸಂತತಂ ಚಿಂತೆಯೇನಂತಂ ಅಂತ್ಯಕಾಲೇ ವಿಶೇಷತಃ. ಸಂತರು ನಿರಂತರವಾಗಿ ಭಗವಂತನನ್ನು ಭಜಿಸಬೇಕು, ಅಂತ್ಯಕಾಲದಲ್ಲಿ ವಿಶೇಷವಾಗಿ ಭಜಿಸಬೇಕು ಅಂತ ಹೇಳ್ತಾರೆ. ಅಂತಹ ಭಜನೆ ತಾನಾಗಿಯೇ ಒದಗುತ್ತೆ ಈ ಅಭ್ಯಾಸವನ್ನು ಮಾಡಿದರೆ. ಆಗ ಭಗವಂತ ನಮ್ಮನ್ನು ಮೋಕ್ಷಕ್ಕೆ ಹೇಗೆ ಕರ್ಕೊಂಡು ಹೋಗ್ತಾನಪ್ಪ ಅಂದರೆ, ಉರಿತಾ ಇರತಕ್ಕಂತಹ ಒಂದು ಮನೆಯಲ್ಲಿ ಒಂದು ಮಗು ತೊಟ್ಟಿಲಲ್ಲಿ ಮಲಗಿರುತ್ತೆ, ಅದಕ್ಕೆ ಮನೆ ಉರಿತಾ ಇದೆ ಅನ್ನತಕ್ಕಂತಹ ಪ್ರಜ್ಞೆಯೇ ಇರುವುದಿಲ್ಲ. ಆ ಬೆಂಕಿಯನ್ನು ನಂದಿಸುವ ಪ್ರಯತ್ನವನ್ನು ಮಾಡಿ ಅದು ಫೇಲಾದಾಗ ಯಾರೋ ಒಬ್ಬ ಹೋಗಿ, ಅಗ್ನಿಶಾಮಕ ದಳದವನಿರ್ಬೋದು, ಇನ್ನೊಬ್ಬರು ಇರ್ಬೋದು, ಹೋಗಿ ಆ ಮಗುವಿಗೆ ಅರಿವೇ ಆಗದೇ ಇರುವ ರೀತಿಯಲ್ಲಿ ಆ ಮಗುವನ್ನು ರಕ್ಷಣೆ ಮಾಡ್ತಾನಲ್ಲ, ಆ ರೀತಿ ಭಗವಂತ ನಮ್ಮನ್ನು ಈ ಪಾಪಕೂಪದಿಂದ, ಮೃತ್ಯುವಿನ ಜನ್ಮ ಮೃತ್ಯುವಿನ ಸುಳಿಯಿಂದ ನಮ್ಮನ್ನು ಕಾಪಾಡಿ ತಾನೇ ತನ್ನ ಲೋಕಕ್ಕೆ ಕರೆದುಕೊಂಡು ಹೋಗ್ತಾನೆ ಅಂತ ಹೇಳ್ತಾನೆ. ಅಂತ್ಯಕಾಲದಲ್ಲಿ ಇಷ್ಟೊಂದು ಭಕ್ತಿಯನ್ನು ಭಗವಂತ ಯಾತಕ್ಕೆ ಹೇಳ್ತಾನೆ ಅಂದರೆ, ಕಡೆಯ ಸಮಯದಲ್ಲಿ ಮನುಷ್ಯ ತೀರದೇ ಇರತಕ್ಕಂತಹ ಯಾವುದಾದ್ರೂ ಒಂದು ಭಾರವಾದ ಆಸೆ ಇದ್ದರೆ ಅದಕ್ಕೋಸ್ಕರ ತಾನು ಇನ್ನೊಂದು ಜನ್ಮವನ್ನು ಪಡೆಯಬೇಕಾದಂತಹ ಪರಿಸ್ಥಿತಿ ಬರುತ್ತೆ. ಎಂ ಎಂ ವಾಪಿ ಸ್ಮರನ್ ಭಾವಂ ತ್ಯಜತ್ಯಂತೆ ಕಲೇವರಂ ತಂ ತಮೇ ವೈತಿ ಕೌಂತೇಯ ಸದಾ ತದ್ಭಾವ ಭಾವಿತಃ ಅಂತ ಹೇಳ್ತಾನೆ. ಒಂದು ವೇಳೆ ಸಾಯುವ ಸಮಯದಲ್ಲಿ ತೀರದೇ ಇರತಕ್ಕಂತಹ ಯಾವುದಾದರೂ ಒಂದು ಆಸೆಯನ್ನು ಇಟ್ಟುಕೊಂಡು, ಒಂದು ಭಾರವಾದ ಆಸೆಯನ್ನು ಇಟ್ಟುಕೊಂಡು ಆ ಮನುಷ್ಯ ಸತ್ತೋದರೆ, ಒಂದನೆಯದು ಅವನಿಗೆ ಆ ಸಮಯದಲ್ಲಿ ಭಗವಂತನ ಧ್ಯಾನವೂ ಬರೋದಿಲ್ಲ. ಯಾಕೆ ಅಂದರೆ ಅವನಿಗೆ ಅವನ ತೀರದೇ ಇರತಕ್ಕಂತಹ ಆಸೆಯೇ ಮನಸ್ಸಿನಲ್ಲಿರುತ್ತೆ. ಒಂದು ವೇಳೆ ಭಗವಂತನ ಧ್ಯಾನ ಬಂದರೂ ಕೂಡ ಎಂತಹ ಯತಿಗಳಿಗೆ, ಹಿಂದೆ ನಾವು ಜಡಭರತನ ಕಥೆಯನ್ನು ಹೇಳಿದ್ವಿ. ಜಡಭರತನ ಕಥೆಯಲ್ಲಿ ಭರತ ಚಕ್ರವರ್ತಿ ತಾನು ತನ್ನ ಸಾಮ್ರಾಜ್ಯವನ್ನೆಲ್ಲ ಕೊಟ್ಟು ತಾನು ಭಗವದ್ ಧ್ಯಾನವನ್ನು ಮಾಡಬೇಕು ಅಂತ ಹೇಳಿ ತಾನು ಧ್ಯಾನವನ್ನು ಮಾಡ್ತಾ ಇರಬೇಕಾದ್ರೆ ಗರ್ಭದಲ್ಲಿ ಇದ್ದಂತಹ ಒಂದು ಜಿಂಕೆ ಒಂದು ವ್ಯಾಘ್ರದ, ಒಂದು ಸಿಂಹದ ಶಬ್ದವನ್ನು ಕೇಳಿ ತಾನು ಅಲ್ಲಿಂದ ಹಾರಿದಾಗ ಗರ್ಭಪಾತವಾಗಿ ಮರಿ ನೀರಿನಲ್ಲಿ ಬಿದ್ದುಬಿಡುತ್ತೆ. ಆ ನೀರಿನಲ್ಲಿ ಬಿದ್ದಂಥ ಮರಿಯನ್ನು ಅಯ್ಯೋ ಪಾಪ ಮರಿ ಬಿದ್ದೋಯ್ತಲ್ಲ, ಇದಕ್ಕೆ ತಾಯಿ ಇಲ್ಲ ಅಂತ ಕರ್ಕೊಂಡು ಬಂದ ಜಡಭರತ ಮಗುವಿನಂತೆ ಸಾಕ್ತಾನೆ. ಅದು ಒಂದು ಚೂರು ಕಣ್ಣು ತಪ್ಪಿದರೆ ಸಾಕು, ಅವನಿಗೆ ಮನಸ್ಸಿನಲ್ಲಿ ಅಯ್ಯೋ ಎಲ್ಲಿ ಹೋಯಿತು ಅಂತ ಹೇಳಿ ಜಪ ಮಾಡ್ತಾ ಇರ್ತಾನೆ. ಓಂ ಭೂರ್ಭುವ ಸ್ವಃ ತತ್ಸವಿತುವರೇಣ್ಯಂ ಭರ್ಗೋ ದೇವಸ್ಯ, ಅಯ್ಯೋ ಎಲ್ಲಿ ಹೋಯಿತು ಜಿಂಕೆ ಅಂತ ಈ ರೀತಿಯಲ್ಲಿ ಅವನು ಆಲೋಚನೆ ಮಾಡ್ತಾನೆ. ಅಂತ್ಯಕಾಲದಲ್ಲಿ ಭಗವಂತ ನಾರಾಯಣ ಅಂದರೂ ಕೂಡ ಪಕ್ಕದಲ್ಲಿ ಜಿಂಕೆ ಎಲ್ಲಿ ಹೋಯಿತು, ಇಲ್ಲೇ ಹುಲ್ಮೇಯ್ತಾಯಿತು, ಯಾವುದಾದ್ರೂ ಪ್ರಾಣಿ ಬಂತ ಅಂತ ಆ ರೀತಿಯಲ್ಲಿ ಭಾವನೆ ಅವನಿಗೆ ಬಂದುಬಿಡುತ್ತೆ. ಹಾಗಾಗಿ ಮುಂದಿನ ಜನ್ಮದಲ್ಲಿ ತಾನು ಜಿಂಕೆಯಾಗೇ ಹುಟ್ಟುತ್ತಾನಂತೆ. ಆದರೆ ಅದರ ಪ್ರಜ್ಞೆ ಇತ್ತು ಅವನಿಗೆ. ಮುಂದಿನ ಜನ್ಮದಲ್ಲಿ ತಾನು ಜಡಭರತನಾದರೆ ಮಾತನಾಡಿದರೆ ಎಲ್ಲಿ ತಪ್ಪಿ ಹೋಗಿಬಿಡ್ತೀನೋ ದಾರಿಯನ್ನು ಅಂತ ಹೇಳಿ ಮಾತನ್ನೇ ಆಡದೆ ಕಾಲ ಕಳೀತಾನೆ. ಅವನು ರಾಜ ರಹುಗುಣ ಅನ್ನತಕ್ಕಂಥವನಿಗೆ ಆತ್ಮತತ್ವವನ್ನು ಬೋಧನೆ ಮಾಡ್ತಾನೆ, ತಾನು ಕೂಡ ಪರಮಾಂಗತಿಯನ್ನು ಪಡೆಯುತ್ತಾನೆ ಅಂತ ಹೇಳಿ ನಾವು ಹಿಂದೆ ಕೇಳಿದ್ವಿ. ಅಂತಹ ಅಂತ್ಯಕಾಲದಲ್ಲಿ ಯಾವುದಾದರೂ ಒಂದು ಅವನಿಗೆ ವಿಶೇಷವಾದಂತಹ ಆಸೆ ಇದ್ದರೆ ಅದಕ್ಕೋಸ್ಕರ ಇನ್ನೊಂದು ಜನ್ಮವನ್ನು ನಾವು ಪಡೆಯಬೇಕಾಗುತ್ತೆ, ಮೋಕ್ಷ ಸಾಧನೆಗೆ ಇದು ಅಡ್ಡಿಯಾಗತ್ತೆ ಅಂತ ಹೇಳ್ತಾನೆ. ಇದರಲ್ಲಿ ಒಂದು ಪ್ರಶ್ನೆ ಬರ್ತದೆ, ಹಾಗಾದರೆ ನಿಜವಾದಂತಹ ಭಕ್ತನೇ ಆಗಿದ್ದು ಅವನಿಗೆ ಅಂತ್ಯಕಾಲದಲ್ಲಿ ಕಾಯಿಲೆ ಬರುತ್ತೆ, ತೊಂದರೆ ಬರುತ್ತೆ, ಕಫವಾತ ಪಿತ್ತೈಹಿ ಕಂಠಾವರೋಧನಮಿದಂ ಸ್ಮರಣಂ ಕುತಸ್ತೆ ಅಂತ ಹೇಳ್ತಾನೆ. ಕಫ ವಾತ ಪಿತ್ತಗಳ ಹೊಡೆತದಲ್ಲಿ ತಾನು ಸಿಕ್ಕಾಕೊಂಡ್ಬಿಡ್ತಾನೆ. ಅಂತಹ ಪರಿಸ್ಥಿತಿಯಲ್ಲಿ ಭಗವಂತನ ಧ್ಯಾನವನ್ನು ಮಾಡದೆ ಹೋದರೆ, ಅವನ ಭಗವಂತನ ಧ್ಯಾನಕ್ಕೆ ಅವನಿಗೆ ಅವಕಾಶವೇ ಸಿಕ್ಕದೆ ಹೋದರೆ, ಅಥವಾ ಅವನ ಬಾಯಿನಿಂದ ಹೊರಗೆ ಬರದೆ ಹೋದರೆ ಅವನಿಗೆ ಮೋಕ್ಷ ತಪ್ಪಿ ಹೋಗ್ತದಲ್ಲ ಅನ್ನತಕ್ಕಂತಹ ಆಲೋಚನೆ ರಾಮಾನುಜಾಚಾರ್ಯರದ್ದಾಗಿರುತ್ತೆ. ಅವರು ಇದಕ್ಕೆ ಈ ಪ್ರಶ್ನೆಗೆ ಉತ್ತರಗಳನ್ನು ಹುಡುಕ್ತಾರೆ. ತನ್ನ ಬಾಲ್ಯದ ಸಮಯ 18 ವಯಸ್ಸಿರಬೇಕು, ಮುಂದೆ ಹೋಗಿ ಕಾಂಚೀಪೂರ್ಣರಲ್ಲಿ ಇದರ ಉತ್ತರವನ್ನು ಪಡ್ಕೊಳ್ತಾರೆ. ಒಂದು ವೇಳೆ ಅಂತ್ಯಕಾಲದಲ್ಲಿ ತಾನು ಸ್ಮರಣೆಯನ್ನು ಮಾಡದೇ ಇದ್ದರೂ ಕೂಡ ಎಂತಹ ಮನುಷ್ಯನಿಗೆ, ಸದಾ ಭಗವಂತನಲ್ಲಿ ನಿರತನಾದಂತಹ ಮನುಷ್ಯನಿಗೆ, ಶರಣಾಗತನಾದಂತಹವನಿಗೆ, ಪ್ರಪನ್ನನಿಗೆ ಮೋಕ್ಷ ತಪ್ಪುವುದಿಲ್ಲ ಅನ್ನುವ ತತ್ವವನ್ನು ರಾಮಾನುಜರು ಹೇಳ್ತಾರೆ. ಅದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಜೈ ಶ್ರೀಕೃಷ್ಣ.